ಕೋರಣ್ಯ ನೀಡವ್ವ ಕೊಡುಗಲ್ಲ ಮ್ಯಾಲೆ. ಅಯ್ಯ ಕೋಲು ಮಂಡೆ ಜಂಗುಮರೋ ಕೋರಣ್ಯಕ್ಕೆ ದಯ ಮಾಡವರ. ಕೋರಣ್ಯ ನೀಡವ್ವ ಕೊಡುಗಲ್ಲ ಮ್ಯಾಲೆ. ಹರನಿಗೆ ಶರಣೆಂದೇ, ಅಯ್ಯ ಗುರುವಿಗೆ ಶರಣೆಂದೇ, ಹರ ಹರ ಶಿವ ಶಿವ ಶಂಕರ ನಮ್ಮ ಮಾದೇವಗೆ ಶರಣೆಂದೇ. ಕೋಲು ಮಂಡೆ ಜಂಗುಮ ದೇವರು ಕೋರಣ್ಯಕ್ಕೆ ದಯ ಮಾಡವರ.
ಇಲ್ಲಿ ಕುಂತಿರೋ ನಿಂತಿರೋ ಹಿರಿಯರು ಕಿರಿಯರು ಮಕ್ಕಳು ಮರಿಗಳಿಗೆಲ್ಲ ಶರಣರಪ್ಪ ಶರಣು. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತನ ಕತಿ ಹೇಳಕ್ ಬಂದಿದೀವಿ ಸ್ವಾಮಿ ನಾವು. ಹಿಂಗಂತ ಆಡೋರು ಮತ್ ನೋಡೋರ್ ನಡುವೆ ಒಂದ್ ಒಪ್ಪಂದ ಮಾಡ್ಕೊಂಡು ಶುರು ಮಾಡೋಣ ಸ್ವಾಮಿ ನಾವು ಮಾಟನ.
ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರ ಬಿಡಿಸಿ ಬಂದ. ಕುದಿ ಕುದಿವ ಕರಳು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ಹರಿ ಹರಿದು ಹರಿಯ ನುಡಿ ನುಡಿಸಿ ದುಡಿಯ ಮಣಿ ಮಣಿಸಿ ಹೆಡೆಯ ಕರ ಬಿಡಿಸಿ ಬಂದ. ಕುದಿ ಕುದಿವ ಕರಳು ಕರಿ ನೆರಳ ಇರುಳು ವಿಷ ಕಂಠ ಕೊರಳು ಸೆರೆ ಬಿಡಿಸಿ ಬಂದ. ನಿಗಿ ನಿಗಿವ ಹಗಲು ನೆಲ ಬಗೆವ ಬಯಲು ತೆರೆ ಸರಿವ ಮುಗಿಲು ಜಲ ಹರಿಸಿ ಬಂದ. ತಗ ತಗಿಸಿ ಉರಿವ ಶಿಖೆ ಎತ್ತಿ ಬಡಿವ ಉರಿಗಣ್ಣ ತೆರೆವ ಬಲ ಮನಕ್ಕೆ ತಂದ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಣ್ಣ ಬೆಳಕೀತ. ದೇವರ ದುಡಿಮೆಗೆ ಘನತೆ ತಂದ ನೇತ, ಬುದ್ಧನಿಗೊಲಿದ ಮಹಾಬಿಕ್ಕು ಈತ, ಮಾನವೀಯತೆಯ ಮಹಾಮಾರ್ಗದಾತ. ಜ್ಞಾನದ ಕುರುಡಿಗೆ ಕಣ್ಣು ಭರಿಸಿದವ, ಮತ ಧರ್ಮಗಳ ಮಾಯೆ ಕೆಡಿಸಿದವ, ಜಾತಿ ಜೀತಗಳ ಕುಣಿಕೆ ಬಿಚ್ಚಿದವ, ಮಣ್ಣ ಮೈಲಿಗೆಯ ತೊಳೆದ ಸಂತನಿವ.
ಕಂಗಳಲ್ಲಿ ಬೆಳಗೋ ಸೂರ್ಯ ಈತ, ಭೂಮಿ ಹಂಬಲಿಸಿ ಹಡೆದ ಕೂಸು ಈತ, ತರತಮದ ಕೊನೆ ಚರಣ, ಜನತಂತ್ರದ ನವಗಾನ, ಶತಮಾನದ ಸಂಕ್ರಮಣ, ಮನುಕುಲದ ಹೊಸ ಪಯಣ. ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಭಾರತ ಭಾಗ್ಯ ವಿಧಾತ, ಜಗದ ಕಂಡ ಬೆಳಕೀತ.
ಹಿಂದಿತ್ತು ಕಾಲ ಹೇಳಿ, ನೀರ್ ಕೇಳಿದ್ರೆ ಆ ಜಾತಿ ಕೇಳ್ದಾರು, ನಾ ಮೇಲಂದಾರು ನೀ ಕೀಳಂದಾರು, ನೀರ ಕೇಳಿದ್ರೆ ಮೆಟ್ಟ ಕೊಡ್ದಾರು.
ಆಹಾ ಮೇಲ್ಕೀಳಿನ ನಂಜನು ಆಹಾ ನೀರಿಗೆ ಸುರಿದರು, ಹಿಂದಿತ್ತು ಕಾಲ ಮನುಜಾನ ನಂಜು ಆಹಾ ತನ್ನನ್ನೇ ಸುಟ್ಟಿತು.
ಆಮೇಲೆ ಕಾಲಕ್ರಮೇಣ ಒಂದೊಂದಾಗಿ ಒಬ್ಬೊಬ್ಬರಾಗಿ ಸಮಾನತೆ ಹರಿಕಾರರು ಬಂದು ಈ ಪಾಪ ತೊಳೆದ್ರು. ಆದ್ರೆ ಇದನ್ನ ಸಂಪೂರ್ಣವಾಗಿ ಎದುರು ಹಾಕಿಕೊಂಡು ಹೋರಾಡಿದವರು ನನ್ನ ಒಡೆಯ, ಹಿರಿಯ, ಈ ಭಾರತ ದೇಶದ ಭಾಗ್ಯ ವಿಧಾತ.
ಗೀಯ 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 ಗೀಯ
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ, ನಾವು ಬಂದೇವ,
ನಾವು ಬಂದೇವ ನಿಜ ಸ್ತುತಿ ಮಾಡೋದಕ್ಕ, ಹಾಲು ನೀರ ಫರಕನ್ನು ಹೇಳೋದಕ್ಕ,
ಹಾಲು ನೀರ ಫರಕನ್ನು ಹೇಳೋದಕ್ಕ. ಗೀಯ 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 ಗೀಯ.
ನಂದು ಹುಟ್ಟಿದರೆ
ವಿಷ ಉಣಿಸುವರೆಯ,
ಹೆಣ್ಣಂದು ಹುಟ್ಟಿದರೆ ವಿಷ ಉಣಿಸುವರಯ್ಯ, ಸಣ್ಣ ವಯಸ್ಸಲ್ಲೇ ಲಗ್ನ ಮಾಡಿಸುವರು,
ಸಣ್ಣ ವಯಸ್ಸಲ್ಲಿ ಲಗ್ನ ಮಾಡಿಸುವರು.
ಅಕ್ಷರದ ಅಕ್ಕರೆಯ ಆಸ್ತಿಯಲ್ಲೂ ಏನು ಸಿಕ್ಕಲ್ಲ,
ಹಕ್ಕಿಲ್ಲ, ಮಾತಿಲ್ಲ, ಹಕ್ಕಿಲ್ಲ, ಇವಳಿಗೇನು ಸಿಕ್ಕಲ್ಲ. ಗೀಯ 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 ಗೀಯ.
ತಂಗಿ, ಹೆಣ್ಣು ಅನ್ನೋದು ಈ ಸಮಾಜದಲ್ಲಿ ಒಂದು ಜೀವಿಯಾಗಿರ್ಲಿಲ್ಲ. ಅವಳು ಆಸ್ತಿ, ವರ್ಣ, ವಂಶ ರವಾನಿಸೋ ಒಂದು ಯೋಜನೆ ಆಗಿದ್ಲು. ಈ ಜಾತಿ ಆ ಜಾತಿ ಸೇರ್ಬಾರ್ದು, ಆ ವರ್ಣ ಈ ವರ್ಣ ಬೆರಿಬಾರ್ದು, ಈ ಆಸ್ತಿ ಆ ಆಸ್ತಿ ಅವ್ರಿವ್ರ ಕೈ ಸೇರ್ಬಾರ್ದು, ಹಿಂಗೆಲ್ಲ ಆಗ್ಬಾರ್ದು ಅಂದ್ರೆ ಹೆಣ್ಣಿಗೆ ಯೋಚಿಸೋ ಶಕ್ತಿ ಕೊಡ್ಬಾರ್ದು.
ಹಾಗೆ ಅವಳಿಗೆ ಒಪ್ಪಿಗೆ ಇದೆಯೋ ಇಲ್ವೋ, ಅವಳ ಬುದ್ಧಿ ಮತ್ತು ಮೈ ಮಾಗಿದ್ಯೋ ಇಲ್ವೋ, ಅವಳಿಗ್ ಜಾತಿಯಲ್ಲೇ ಮದುವೆ ಮಾಡಿಸ್ಬಿಡೋದು. ಹೆಣ್ಣು ಆಸ್ತಿ ತಗೋ ಬರ್ತಾಳೆ, ಹಾಗಾಗಿ ಒಬ್ಬ ಗಂಡಿಗೆ ಹೆಚ್ಚೆಚ್ಚು ಮದುವೆ ಮಾಡಿಸಿದಷ್ಟು ಹೆಚ್ಚೆಚ್ಚು ಆಸ್ತಿ ಬರುತ್ತೆ. ಒಂದ್ ವೇಳೆ ಗಂಡ ಸತ್ರೆ ಅವಳು ನಿನ್ಯಾವ್ ಗಂಡು ನೋಡ್ದೇ ಇರ್ಲಿ, ಹಾಗ ಅವಳು ಬೇರೆ ಸಂಸಾರ ಮಾಡ್ದೇ ಇರ್ಲಿ ಅಂತ ಅವಳು ತಲೆ ಬೋಳಿಸ್ತಿದ್ರು. ಅವಳು ಮನೆ ಬಿಟ್ ಆಚೆನೆ ಬರಂಗಿರ್ಲಿಲ್ಲ.
ಹೇ ನನ್ನಪ್ಪ ಸರ್ದಾರ ಗುಡುಗಿದನಯ್ಯ,
ಗುಡುಗಿದನಯ್ಯ ಸಭೆಯಲ್ಲಿ,
ಹಿಂದಿನ ಹೇಸಿಗೆಯ ತೊಳೆದಾನಯ್ಯ.
ತೊಳೆದಾನೆಯ ನಾಡಲ್ಲಿ.
ಪ್ರತಿಯೊಂದು ಹೆಣ್ಣು ಮಗು ಪ್ರತಿ ಸರ್ಕಾರಗಳು ಪ್ರತಿ ಕ್ಷೇತ್ರದಲ್ಲೂ ಭೇದ ಭಾವ ಮಾಡೋರ
ಓದು ಬರಹ ಕಲಿಯಬೇಕು, ರಕ್ಷಣೆಯ ಕೊಡಬೇಕು, ಹೆಣ್ಣಿಗೆ ಮೀಸಲು ಹಿಡಿದು ಜೈಲಿಗಾಕಬೇಕು. ಗೀಯ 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 ಗ.
ಅದು ಅಲ್ಲದೆ ನನ್ನ ತಂಗಿ ಕೇಳೇ ಹೊನ್ನ ಮದರಂಗಿ, ಪ್ರತಿಯೊಂದು ಕ್ಷೇತ್ರದಲ್ಲೂ ಹೆಣ್ಣಿಗೆ ರಕ್ಷಣೆ ಇರಬೇಕು. ಹಾಗಂತ ನನ್ನಪ್ಪ ಸರ್ದಾರ ಕೊಡಿಸಿದ ಹಲವು ಸವಲತ್ತು. ಪ್ರತಿ ಕಾರ್ಖಾನೆಯಲ್ಲೂ ಪ್ರತಿಯೊಂದು ಕೆಲಸಕ್ಕೂ ಹೆರಿಗೆ ರಜೆಯನ್ನು, ಹೆಣ್ಣು ಶಿಶು ಹತ್ಯೆ, ಹೆಣ್ಣಿನ ಶೋಷಣೆಗೆ
ಪ್ರತ್ಯೇಕ ಶೌಚಾಲಯ, ಸಮನಾದ ವೇತನ ತಪ್ಪದೇ ನೀಡಬೇಕು, ಇನ್ನು ಮುಂದೆ ನಿಷಿದ್ಧ, ಜೈಲೇ ಶತಸಿದ್ಧ. ಗೀಯ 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 ಗ ಗೀಯ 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 ಗ.
ಹೀಗೆ ಹಲವಾರು ಸವಲತ್ತುಗಳು ಹಾಗೂ ಸ್ವಾತಂತ್ರ್ಯವನ್ನು ನಿಮ್ಮಂತ ಹೆಣ್ಮಕ್ಳು ಅರಿವಿಲ್ಲದೆ ಅನುಭವಿಸುತ್ತಿರುವ ಅನುಕೂಲಗಳನ್ನು ನಮ್ಮಪ್ಪ ಆ ಭಾರತ ಭಾಗ್ಯವಿದಾತಾನೇ ಕೊಡ್ಸಿದ್ದು.
ಹೆಣ್ಣು ಮಕ್ಕಳಿಗೆ ಗಂಡು ಹೆಣ್ಣು ಎಂಬ
ಆಸ್ತಿಯಲ್ಲೂ ಹಕ್ಕುಂಟು, ಭೇದಕ್ಕಿನ್ನೆಲ್ಲಿ ಎಡೆಯುಂಟು, ಬರುತ್ತೈತೆ ಹೊಸ ಸುಗ್ಗಿ, ನಿಂತನೋ ಎದೆ ಹಿಗ್ಗಿ.
ಕಳೆದೋಯ್ತು ಹಳೆ ಕಾಲ. ಪ್ರತಿಯೊಬ್ಬ ಪ್ರಜೆ ಈಗ
ಪ್ರತಿಯೊಬ್ಬ ಪ್ರಜೆ ಈಗ ನಿಂತನೋ ಎದೆ ಹಿಗ್ಗಿ, ಪ್ರತಿಯೊಬ್ಬ ಪ್ರಜೆ ಈಗ ನಿಂತನೋ ಎದೆ ಹಿಗ್ಗಿ. ಗೀಯ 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 ಗ ಗೀಯ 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 ಗ ಗೀಯ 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 ಗ ಗೀಯ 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 ಗ.
ಭೀಮಾ, ನಿನ್ಗೊಂದ್ ವಿಷಯ ಹೇಳ್ಬೇಕು. ನೀನ್ ಯಾವಾಗ್ಲೂ ಹೇಳ್ತಾ ಇರ್ತೀಯ ಅಲ್ವಾ, ನಮ್ ವರ್ಗದ ಜನರಿಗೆ ಹಾಗ್ ಮಾಡ್ತೀನಿ ಹೀಗ್ ಮಾಡ್ತೀನಿ ಅಂತ. ನಾನ್ ಪುಸ್ತಕ ಬರೆದ್ರೆ ಹಾಗ್ ಬರೀತೀನಿ ಹೀಗ್ ಬರೀತೀನಿ ಅಂತ ನೀನ್ ಪುಸ್ತಕದಲ್ಲಿ ಆಗಾಗ ಏನಾದ್ರೂ ಬರೀತಾನೆ ಇರ್ತೀಯಲ್ಲ. ತಗೋ ಇದನ್ನ, ತಗೋ ಈ ಪುಸ್ತಕ, ಬರೆಯೋಕ್ ಶುರು ಮಾಡು. ಬರಿ, ಪ್ರತಿ ಹೆಣ್ಣು ತನ್ ಸ್ವಂತ ಕಾಲ್ ಮೇಲೆ ನಿಂತ್ಕೋಬೇಕು ಅಂತ ಬರಿ. ಬರಿ, ಪ್ರತಿ ಹೆಣ್ಣಿಗೂ ಸ್ವಾತಂತ್ರ್ಯ ಸಿಗಬೇಕು ಅಂತ ಬರಿ. ಅವಳೆಷ್ಟು ಸಬಲೆ ಆಗ್ಬೇಕು ಅಂದ್ರೆ ಗಂಡನ್ ಮನೆಯಿಂದ ಓಡ್ಸಿದ್ರೂನು ಅವಳು ಸ್ವತಂತ್ರವಾಗಿ ಬದುಕ್ಬೇಕು, ಸ್ವತಂತ್ರವಾಗಿ ದುಡಿಬೇಕು. ಬರಿ ಭೀಮಾ, ಬರಿ. ಪ್ರತಿ ಹೆಣ್ಣುನು ಸ್ವಾವಲಂಬಿ ಆಗ್ಲೇಬೇಕು ಭೀಮಾ, ಬರೀ. ಒಂದು ಹೆಣ್ಣು ಗಂಡನ್ ಮನೇಲಿದ್ರು ತವ್ರ ಮನೇಲಿದ್ರು ಆಕೆಗೆ ಅವಳ ಹಕ್ಕು ಸಿಗ್ಲೇಬೇಕು. ಬರಿ, ಒಂದಂತೂ ನೆನ್ಪಲ್ಲಿಟ್ಕೋ, ಹೆಣ್ಮಕ್ಳಿಗೆ ಯಾವ ಹಕ್ಕು ಬರುತ್ತೆ ಯಾವ ಹಕ್ಕು ಬರಲ್ಲ ಅಂತ. ಬರಿ ಭೀಮಾ, ಬರಿ.
ಅತ್ತೆ, ಇದು ಭೀಮ್ರಾವ್ ಕೊಡ್ತಿರೋ ಮಾತು. ನಾನ್ ಯಾವತ್ತೆ ಇಂಥ ಪುಸ್ತಕನ ಬರೆದ್ರೆ ಅದ್ರಲ್ಲಿ ಖಂಡಿತ ಈ ವಿಷಯ ಇರುತ್ತೆ. ಹೆಣ್ಮಕ್ಳಿಗೆ ಸಮಾನವಾದ ಹಕ್ಕು ಇರ್ಲೇಬೇಕು.
ನೊಂದ ಜನರಿಗೆ ನೀ ದೇವರೋ.
ಸಂವಿಧಾನ ಪೀಠಿಕೆ ದೀಕ್ಷಾ ವಿಧಿ ರಾಷ್ಟ್ರಕ್ಕೆ. ಭಾರತದ ಪ್ರಜೆಗಳಾದ ನಾವು ನಾವು ಭಾರತದ ಪ್ರಜೆಗಳಾದ ನಾವು ನಾವು ಭಾರತವನ್ನು ಒಂದು ಸಾರ್ವಭೌಮ ಸಾರ್ವಭೌಮ ಸಮಾಜವಾದಿ ಭಾರತವನ್ನು ಒಂದು ಜಾತ್ಯತೀತ ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತೀಯರೆಲ್ಲರಿಗೂ ಸಾಮಾಜಿಕ ಆರ್ಥಿಕ ಮತ್ತು ರಾಜಕೀಯ
ನ್ಯಾಯವನ್ನು, ವಿಚಾರ ಅಭಿವ್ಯಕ್ತಿ,
ನ್ಯಾಯವನ್ನು, ವಿಚಾರ ಅಭಿವ್ಯಕ್ತಿ,
ನಂಬಿಕೆ ಧರ್ಮ ಮತ್ತು
ನಂಬಿಕೆ ಧರ್ಮ ಮತ್ತು
ಉಪಾಸನೆಯ
ಉಪಾಸನೆಯ
ಸ್ವಾತಂತ್ರ್ಯವನ್ನು,
ಸ್ವಾತಂತ್ರ್ಯವನ್ನು,
ಸ್ಥಾನಮಾನ ಮತ್ತು
ಸ್ಥಾನಮಾನ ಮತ್ತು
ಅವಕಾಶಗಳ ಸಮತೆ
ಅವಕಾಶಗಳ ಸಮತೆ
ದೊರೆಯುವಂತೆ ಮಾಡಲು,
ದೊರೆಯುವಂತೆ ಮಾಡಲು,
ವ್ಯಕ್ತಿ ಗೌರವ, ದೇಶದ ಏಕತೆ,
ವ್ಯಕ್ತಿ ಗೌರವ, ದೇಶದ ಏಕತೆ,
ಸಮಗ್ರತೆಗಾಗಿ,
ಸಮಗ್ರತೆಗಾಗಿ,
ಎಲ್ಲರಲ್ಲಿ ಎಲ್ಲರಲ್ಲಿ
ಎಲ್ಲರಲ್ಲಿ ಎಲ್ಲರಲ್ಲಿ
ಭ್ರಾತೃತ್ವ ಭಾವವನ್ನು
ಭ್ರಾತೃತ್ವ ಭಾವವನ್ನು
ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ,
ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ,
ನಮ್ಮ ಸಂವಿಧಾನ ಸಭೆಯಲ್ಲಿ
ನಮ್ಮ ಸಂವಿಧಾನ ಸಭೆಯಲ್ಲಿ 1949ರ ನವೆಂಬರ್ ತಿಂಗಳ 26ನೇ ದಿನ
1949ರ ನವೆಂಬರ್ ತಿಂಗಳ 26ನೇ ದಿನ ಈ ಸಂವಿಧಾನವನ್ನು
ಈ ಸಂವಿಧಾನವನ್ನು
ನಮಗೆ ನಾವೇ ಅರ್ಪಿಸಿಕೊಂಡು,
ನಮಗೆ ನಾವೇ ಅರ್ಪಿಸಿಕೊಂಡು,
ಅಂಗೀಕರಿಸಿ
ಅಂಗೀಕರಿಸಿ
ಶಾಸನವಾಗಿ
ಶಾಸನವಾಗಿ
ವಿಧಿಸಿಕೊಂಡಿದ್ದೇವೆ.
ವಿಧಿಸಿಕೊಂಡಿದ್ದೇವೆ.
ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ. ಜೈ ಭೀಮ್, ಜೈ ಭೀಮ್, ಜೈ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ಆಗಿ ಆಧಾರ, ಆಗಿ ಆಧಾರ. ನಿನ್ನಿಂದ ಅಸಮಾನತೆ ಈಗ ದೂರ, ಕರಗೋಯ್ತು ಭಾರ, ಮರೆಯಾಯ್ತು ದೂರ. ಸಂಕಟದಲ್ಲಿ ಬಂದೆ ಆಗಿ ಆಧಾರ, ನಿನ್ನಿಂದ ಅಸಮಾನತೆ ಈಗ ದೂರ. ನೀ ತೋರಿದ ದಾರಿಲಿ ದೇಶ ಸಾಗಿದೆ, ಸೂರು ನೀರು ಭೇದವೀಗ ದೂರವಾಗಿದೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.